ನಟ ರಮೇಶ್ ಅವರ ಬಗ್ಗೆ ಬರ್ತಂತ ಆಘಾತಕಾರಿಯಾದ ಸುದ್ದಿ ಅಂದರೆ ಇವತ್ತು. ಹೌದು, ನಟ ರಮೇಶ್ ಅವರು ಹಾಗಾದ್ರೆ ಇನ್ನು ನೆನಪು ಮಾತ್ರ. ಹಾಗಾದ್ರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ನೇಹಿತರೆ. ನಟ ರಮೇಶ್ ಅರವಿಂದ್ ಅವರು ನಮ್ಮೂರ ಮಂದಾರ ಹೂವ ಸಿನಿಮಾದ ಮೂಲಕ ಬಂದಂಥ ಇವರು ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡ್ಕೊಬಂದರು. ಆಕ್ಸಿಡೆಂಟ್ ಅಂತ ಸಿನಿಮಾಗಳು, ಸೌಂದರ್ಯ, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡ್ಕೊಂಡು ಅದ್ಭುತವಾದಂಥ ಪಾತ್ರ ಅಭಿನಯ ಮಾಡಿದ್ರು. ಸದ್ಯಕ್ಕೆ 61 ವರ್ಷ ಆಗಿರುವಂಥ ರಮೇಶ್ ಅರವಿಂದ್ ಅವರು ಇನ್ನೊಂದು 2-3 ಸಿನಿಮಾಗಳು ಒಪ್ಪಿಕೊಂಡಿದ್ದಾರಂತೆ. ಈ ಸಿನಿಮಾಗಳ ಮುಗಿದ ನಂತರ ಚಿತ್ರರಂಗಕ್ಕೆ ನಿವೃತ್ತಿಯನ್ನು ಘೋಷಣೆ ಮಾಡಲಿದ್ದಾರಂತೆ. ಸದ್ಯ ಈ ಮೂಲಕ ಚಿತ್ರರಂಗದಿಂದ ಇನ್ನಿಲ್ಲವಾಗಲಿದ್ದಾರೆ. ಆದರೆ ವೀಕ್ಷಕರಲ್ಲಿ ಮತ್ತು ಅವರ ಅಭಿಮಾನಿಗಳಲ್ಲಿ ಮತ್ತೊಂದು ಸಿಹಿ ಸುದ್ದಿಯನ್ನು ಕೂಡ ಕೊಟ್ಟಿದ್ದಾರೆ. ಹೌದು, ಇನ್ನು ರಾಜಕೀಯ ಜೀವನಕ್ಕೆ ಅವರು ಬರಲಿದ್ದಾರೆ ಅಂತ ಹೇಳಲಾಗ್ತದೆ. ಈಗಾಗಲೇ ನೀವು ಗಮನಿಸಿರ್ಬೋದು, ಸ್ಟಾರ್ ಸುವರ್ಣದ 2 ಸೀರಿಯಲ್ಗಳ ನಿರ್ಮಾಣವನ್ನು ಕೂಡ ಇವರೇ ಹೊಂದಿರುವಂಥದ್ದು. ಆಸೆ ಸೀರಿಯಲ್ ಮತ್ತು ನೀನಾದಿನ 2 ಸೀರಿಯಲ್ಗಳನ್ನು ಕೂಡ ಇವರೇ ನಿರ್ಮಾಣವನ್ನು ಕೂಡ ಮಾಡ್ತಿರುವಂಥದ್ದು. ಈಗ ಸದ್ಯ ಪ್ರೊಡ್ಯೂಸರ್ ಆಗಿ ಫುಲ್ ಟೈಮ್ ಈಗಾಗಲೇ ರಮೇಶ್ ಅರವಿಂದ್ ಅವರು ಗುರುತಿಸಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಇನ್ನು 2 ಸಿನಿಮಾಗಳನ್ನು ಈಗ ಮುಗಿದ ನಂತರ ಸಿನಿಮಾ ರಂಗಕ್ಕೆ ನಿವೃತ್ತಿಯನ್ನು ಘೋಷಣೆ ಮಾಡಿ ನಿರ್ಮಾಪಕರಾಗಿ ಮತ್ತು ರಾಜಕೀಯ ಜೀವನದಲ್ಲಿ ಎಂಟ್ರಿ ತೆಗೆದುಕೊಳ್ಳಲಿದ್ದಾರೆ ಅಂತ ಹೇಳಲಾಗುತ್ತೆ. ಈ ಮೂಲಕ ನಟ ರಮೇಶ್ ಅರವಿಂದ್ ಅವರು ಇಂದು ಸಿನಿಮಾ ರಂಗದಲ್ಲಿ ಇನ್ನು ನೆನಪಾಗಿ ಮಾತ್ರ ಉಳಿಯಲಿದ್ದಾರೆ. ಹಾಗಾದ್ರೆ ನೀವೇನಂತರ ಇದರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿದ್ದೆ.